ನಮಸ್ತೆ ಎಲ್ಲರಿಗೂ, Terrace Garden and Recipe. ಇದು ನಾನು ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ್ ಪೌರ್ಣಿಮೆ ದಿನ ನಮ್ಮ ತಂಗಿ ಮಕ್ಕಳಿಬ್ಬರು ಬಾಬಾ ಗುಡಿಲಿ ದೀಪ ಹಚ್ಚಿದ್ರು, ಅದನ್ನು ಒಂದು ಸ್ವಲ್ಪ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ತಿರ್ಗಾ ಮಾರನೇ ದಿನ ನಾನು ಹೋಗಿ ದೀಪ ಹಚ್ಚಿರೋದು ಒಂಚೂರು ಶೇರ್ ಮಾಡ್ತಾಯಿದ್ದೀನಿ. ಅದು ಎರಡನೇ ಸೋಮವಾರ ಹಚ್ಚಿದ್ದು ನಾನು. ಇದು ಪೌರ್ಣಿಮೆ ಬಂತಲ್ಲ, ಕಾರ್ತಿಕ್ ಪೌರ್ಣಿಮೆ, ಅವತ್ತು ಅವಳು ದೊಡ್ಡವಳು ನೂರ ಒಂದು, ಇವಳು ಹನ್ನೊಂದು ದೀಪ ಹಚ್ಚಿದ್ರಂತೆ. ಆಮೇಲೆ ಚಿತ್ರಾನ್ನ ಮಾಡ್ಕೊಂಡು ಅಲ್ಲಿ ಪ್ರಸಾದಕ್ಕೂ ತಗೊಂಡೋಗಿದ್ರು ಕೊಡೋಕ್ಕೆ, ಹಂಚ್ಕೊಳ ಹಂಚೋಕ್ಕೆ. ಅದರಿಂದ ಅಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ನಾನು ಹೋಗಲಿಲ್ಲ. ನಮ್ಮ ತಂಗಿ ಜೊತೆಗೆ ನಾನು ಉಳ್ಕೊಂಡೆ. ಯಾಕೆಂದರೆ ಅವಳನ್ನ ಒಬ್ಬಳೇ ಬಿಟ್ಟು ಎಲ್ಲೂ ಬರೋಕ್ಕಾಗಲ್ಲ. ಅವಳ ದೇವಸ್ಥಾನಕ್ಕೆ ಕರ್ಕೊಂಡೋದ್ರೆ ಅಲ್ಲಿ ಕೆಳಗಡೆ ಕೂತ್ಕೊಳ್ಳೋಕ್ಕೂ ಅವಳಿಗೆ ಕಷ್ಟ, ದೂರ ನಡೆಯೋಕ್ಕೂ ಕಷ್ಟ. ಇದು ವಾಕಬಲ್ಲೇ ಇದೆ, ಆದರೆ ಅವಳಿಗೆ ನಡೆಯೋಕ್ಕೆ ಕಷ್ಟ ಅಂತ ನಾನು ಹೋಗಲಿಲ್ಲ. ಅವರು ವಿಡಿಯೋ ಮಾಡ್ಕೊಂಬಂದಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಬ ದೀಪ ಎಲ್ಲ ಹಚ್ಚಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ದೀಪದ ಬೆಳಕಲ್ಲಿ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆಮೇಲೆ ತುಂಬ ಜನ ಬಂದಿದ್ರಂತೆ ಅವರು ಕಾರ್ತಿಕ್ ಪೌರ್ಣಿಮೆದಲ್ಲಿ ಬಾವಿಗೂಡಲ್ಲಿ ತುಂಬ ಜನ ಬಂದಿದ್ರಂತೆ. ಶಿವನ ಗೋಡೀಲಿ ಹಚ್ಚೋಕ್ಕೆ ತುಂಬ ಗಲಾಟೆ ಇತ್ತು ಅಂತೇಳಿ ಇಲ್ಲಿ ಮೊದಲೇ ಒಂದಿನ ಕೇಳಿಬಿಟ್ಟು ಬಂದು ಹಚ್ಚಿದ್ರು. ಅದು ಆದಮೇಲೆ ಮತ್ತೆ ಅವರು ಪ್ರಸಾದನೂ ಹಂಚ್ಬಿಟ್ಟು ಬರೋಷ್ಟೊತ್ತಿಗೆ ಸುಮಾರು ಒಂಬತ್ತು ಒಂಬತ್ತುವರೆ ಆಗಿತ್ತು, ತುಂಬ ಲೇಟಾಗಿತ್ತು. ಬಂದಾದಮೇಲೆ ಅವರು ಅಲ್ಲೇ ಒಂಚೂರು ಫೋಟೋ ತಕ್ಕೊಂಡು ಬಂದಿದ್ದರು, ಅದನ್ನು ಶೇರ್ ಮಾಡಿದ್ದೀನಿ. ಇದು ನಾನು ಎರಡನೇ ಸೋಮವಾರ ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ದೀಪ ಹಚ್ತಾಯಿದ್ದೀವಿ. ಸಾರಿ, ಎರಡನೇ ಸೋಮವಾರ ಅಲ್ಲ, ತಿರ್ಗಾ ಮಾರನೇ ದಿನ. ಅವತ್ತು ಹೋಗೋಕ್ಕಾಗಲಿಲ್ವಲ್ಲ, ಬನ್ನಿ ಅಂತ ಕರ್ಕೊಂಡೋಗಿದ್ಲು. ಅಲ್ಲೂ ಆಮೇಲೆ ಬಾಬಾ ಗುಡಿ ಎರಡಕ್ಕೂ ಹೋಗಿ ನಮಸ್ಕಾರ ಮಾಡ್ಕೊಂಬಂದೆ. ಯಾಕೆಂದರೆ ಇಲ್ಲಿ ದೀಪ ಜನ ಇರಲ್ಲ ಅವತ್ತು, ದೀಪ ಹಚ್ಬಿಟ್ಟು ಹಂಗೆ ಬಾಬಾ ಗುಡಿನೂ ದರ್ಶನ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೋಗಿದ್ದೆ. ಮೊದಲೊಂದು ಸರಿ ಹೋಗಿದ್ದೆ, ನಮ್ಮ ತಂಗಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅವಾಗ, ಅವ್ರ ಜೊತೆ ಹೋಗಿದ್ದೆ. ಅವಾಗ ನಾನೇನು ಫೋಟೋ ವಿಡಿಯೋ ಏನೂ ಮಾಡಲಿಲ್ಲ ಅವ್ರ ಜೊತೆಗೆ. ನೋಡಿ, ಇಲ್ಲಿ ಶಿವನ ದೇವಾಲಯ. ಇದು ಬಿಡದಿನ ಆಗಿರೋದಕ್ಕೆ, ಶುಕ್ರವಾರ ಶನಿವಾರ ಆಗಿರೋದಕ್ಕೆ ಜನ ಇಲ್ಲ. ಅದರಿಂದ ಅವತ್ತು ಮೂರು ರಂಗೋಲಿ ಹಾಕಿ ನನ್ನ ಕೈಯಲ್ಲೇ ಅವಳು ಸುಮಾರು ಫಸ್ಟೂ ಹಚ್ಚಿಸಿದ್ಲು. ನೀವು ನೋಡಿದ್ದೀನಿ, ಶಾರ್ಟಲ್ಲಿ ಹಾಕಿದ್ದೀನಿ ಫಸ್ಟು ವಿಡಿಯೋದಲ್ಲೂ. ಫಸ್ಟ್ ಸೋಮವಾರನೂ ಅವತ್ತು ನನ್ನ ಕೈಲಿ ಹಚ್ಚಿದ್ದು. ಇದು ಎರಡನೇ ಸೋಮವಾರನೂ ನನ್ನ ಕೈಲಿ ಹಚ್ತಾ ಇದ್ದಾಳೆ. ಅಲ್ಲಿ ಆ ಕಡೆ ಇಟ್ಟಿರೋದು ಮುನ್ನೂರ ಅರವತ್ತೈದು ಬತ್ತಿ. ಇನ್ನು ಎರಡು ಚಿಕ್ಕ ಬದ ಪ್ರಣತಿ ಇಟ್ಕೊಂಡು ಎರಡು ಬತ್ತಿ ಹಾಕಿ ದಿನ ಹಚ್ತಾರವರು. ಡೈಲಿ ಹೋಗಿ ದೀಪಕ್ಕೆ ಹಚ್ಚಿ ಬರ್ತಾರೆ. ನನ್ನ ಕೈಯಲ್ಲಿ ವಾರಕ್ಕೊಂದು ಅಂತ ಹೇಳ್ಬಿಟ್ಟು ಅದನ್ನು ಹಚ್ಚಿಸ್ತಾ ಇದ್ಲು ಅವಳು. ಅದಕ್ಕೆ ಅದನ್ನು ಹಂಗೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ನೋಡಿ. ರಂಗೋಲಿ, ಆ ಹೂವಿನ ಅಲಂಕಾರ ಎಲ್ಲ ಅವರೇ ಮಾಡಿದ್ದು. ಮಾಡಾದಮೇಲೆ ನನಗೆ ಇದು ಊದಿನ ಕಡ್ಡಿ ಕೊಟ್ಟಳು, ಅದರಿಂದ ನಾನು ದೀಪ ಹಚ್ತಾಯಿದ್ದೀನಿ. ಮೊದಲು ಸರಿ ನಾನು ಬೆಂಕಿ ಕಡ್ಡೀಲಿ ಹಚ್ಚಿದ್ದೆ. ಅದಕ್ಕೆ ಬೆಂಕಿ ಕಡ್ಡೀಲಿ ಹಚ್ಚಬಾರ್ದು ಅಂತಾರೆ, ಒಂದೊಂದು ಸರಿ ನಾವು ಮರೆತು ಆ ಥರ ಮಾಡಿಬಿಡ್ತೀವಿ. ಇವಾಗ ಗಾಳಿನೂ ಬ ಇರಲಿಲ್ಲ ಅವತ್ತು, ಚೆನ್ನಾಗಿ ದೀಪಗಳು ಹತ್ಕೊಂಡ್ವು. ಹತ್ಕೊಂಡು ಉರಿದು ಇದರಲ್ಲಿ ದೀಪ ಎಲ್ಲ ಹಚ್ಚಾದಮೇಲೆ ನಾವೆಲ್ಲ ಪ್ರದಕ್ಷಿಣೆ ಮಾಡಿದ್ವಿ. ಇಲ್ಲಿ ಯಾವ್ಯಾವ ದೇವರು ಇದ್ದಾವೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಇಲ್ಲಿ ಊರ ಕಡೆ ಈ ಥರ ನಮಗೆ ಸ್ವಂತ ಸಪ್ರೇಟಾಗಿ ದೀಪ ಹಚ್ಚಿ ಪೂಜೆ ಮಾಡೋಕ್ಕೆ ಅನುಕೂಲ ಇರುತ್ತೆ. ಸಿಟಿಗಳಾಗ ಇಷ್ಟು ಸುಲಭ ಸುಲಭವಾಗಿ ಬಿಡಲ್ಲ ದೇವಸ್ಥಾನಗಳಿಗೆ. ಅದರಿಂದ ನಾನು ಈ ವಿಡಿಯೋ ನಾನು ದೇವಸ್ಥಾನಕ್ಕೆ ಸುಮಾರು ವರ್ಷಗಳೇ ಆಯಿತು. ನನ್ನ ಮಗಳು ಹೋದ್ಮೇಲೆ ನಾನು ದೇವಸ್ಥಾನಗಳಿಗೆ ಹೋಗಿಲ್ಲ. ಮನೆಯಲ್ಲೇ ಏನು ಮಾಡಿದ್ರು ಮನೆಯಲ್ಲೇ ಪೂಜೆ ಮಾಡ್ತೀನಿ. ಮಾಡಿಬಿಟ್ಟು ನಾನು ನಮಸ್ಕಾರ ಮಾಡ್ಕೊತೀನಿ. ಯಾಕೆಂದರೆ ಅದೊಂಥರ ನನಗೆ ನೋವಾಗಿ ಉಳಿದ್ಬಿಟ್ಟಿತ್ತಲ್ಲ, ಅದರಿಂದ ನಾನು ದೇವಸ್ಥಾನಗಳಿಗೆ ಹೋಗಲ್ಲ. ಅದು ಬೇರೆ ಅಲ್ಲಿ ಸಿಟೀಲಿ ಒಂದು ಎರಡು ಮೂರು ದೇವಸ್ಥಾನಕ್ಕೂ ನಾನು ಹೋದಾಗಲೂ ನನಗೆ ಒಂಥರ ಅವಮಾನ ಥರ ಆಗಿದೆ. ಅದರಿಂದ ನಾನು ದೇವಸ್ಥಾನಗಳಿಗೆ ಹೋಗೋದೇ ಬಿಟ್ಬಿಟ್ಟಿದ್ದೆ. ಇಲ್ಲೇ ಆ ಥರ ಆಗಲ್ಲ. ಹಳ್ಳಿ ಕಡೆ ಸಣ್ಣ ಸಣ್ಣ ಊರುಗಳಿಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಆರತಿ ಕೊಡ್ತಾರೆ, ಎಲ್ಲ ಮಾಡ್ತಾರೆ. ಇವ ಅದು ನನ್ನ ಅಭಿಪ್ರಾಯ ಸಿಟಿಗಳಿಗೆ ಅಂತ ತಪ್ಪು ತಿಳಿಬೇಡಿ. ಅದಾದಮೇಲೆ ನೋಡಿ ಶಿವನ ದೇವಾಲಯ ಮುಗಿಸ್ಕೊಂಬಿಟ್ಟು ನಾವು ಬಾಬಾ ಗುಡಿಗೆ ಬಂದಿದ್ವಿ. ಶಿವನ ದೇವಾಲಯ ತುಂಬ ಹತ್ರ ಇದೆ. ಇದೊಂದು ಸ್ವಲ್ಪ ನಡಿಬೇಕು, ಒಂದು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಏಳು ನಿಮಿಷ ನಡಿಬೇಕು. ನಡೆದು ಬಂದು ಇಲ್ಲಂತೂ ಇನ್ನೂ ಪ್ರಶಾಂತವಾಗಿರುತ್ತೆ. ಇಲ್ಲಿ ಸ್ವಾಮಿನೂ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಎಂಟು ಗಂಟೆ ಭಜನೆ ಆಗುತ್ತೆ. ಅಷ್ಟೋ ತನಕ ನಾವಿರಲ್ಲ, ಹೋಗ್ಬಿಟ್ಟಿರ್ತೀವಿ. ಯಾವಾಗೋ ಒಂದು ಸರಿ ಬಂದಾಗ ನೋಡಿದ್ದೆ. ಇವಳು ಚಿಕ್ಕ ಮೂರನೇ ತಂಗಿ ಮಗಳು, ಇವಳು ವೀಣಾ ಅಂತ ಇವಳ ಹೆಸರು. ಇವಳು ನೋಡಿದ್ದೀರಿ ನೀವು, ಸಾಮಾನ್ಯ ನೋಡ್ಸಿದ್ದೀನಿ ನಾನು. ಅವಳು ದೊಡ್ಡೋಳು ಕಾವ್ಯ ಅಂತ ನಮ್ಮ ತೀರ್ಕೊಂಡೋಗೋ ತಂಗಿ ಮಗಳು. ನೋಡಿ ಬಾಬಾ ಕರಿ ಕಲ್ಲಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ. ತುಂಬ ದೊಡ್ಡದಲ್ಲ, ತುಂಬ ಚಿಕ್ಕದಲ್ಲ. ಇಲ್ಲಿ ಯಾವ್ಯಾವ ದೇವರು ಇದ್ದಾವೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಲ್ಲ ದೇವರು ಇದ್ದಾವೆ ಇಲ್ಲಿ. ಇಲ್ಲಿ ಫಸ್ಟ್ ಗಣೇಶ ಇದ್ದಾನೆ, ಈ ಕಡೆ ಸೈಡು ಗಣೇಶ. ನೋಡಿ ಗಣೇಶ ಗಣೇಶನಿಗೂ ನಮಸ್ಕಾರ ಮಾಡಿ ಅಲ್ಲೂ ದೀಪ ಹಚ್ಚೋರು ಹಚ್ತಾರೆ. ಯಾವ್ಯಾವ ದೇವ್ರಿಗೆ ಹಚ್ಬೇಕು ಅಂದ್ಕೊಂಡಿರ್ತಾರೋ ಆ ದೇವ್ರಿಗೆ ಹಚ್ಬೋದು. ಇಲ್ಲೇ ಹಂಗೆ ಹಚ್ಚಕ್ಕೆ ಬಿಡ್ತಾರೆ, ಆ ದೇವ್ರ ಮುಂದೆನೇ ಇಡಕ್ಕೆ ಬರ್ತಾರೆ. ನೋಡಿ ಗಣೇಶನ ಇದು ಈಶ್ವರನ ಗುಡೀಲಿ ಹಚ್ಚಿರೋದು. ಈಶ್ ಗಣೇಶನ ಮುಂದೆನೇ ದೀಪ ಇಟ್ಟಿದ್ದಾರೆ. ಇದು ಕ ಇಲ್ಲಿ ಬೆಂಗಳೂರಲ್ಲಿ ಆ ಥರ ದೇವ್ರ ಮುಂದೆ ಯಾವ್ಯಾವ ದೇವ್ರ ಮುಂದೆ ಅಲ್ಲೇ ಹಚ್ಚಕ್ಕೆ ಬಿಡಲ್ಲ. ಇದು ಈಶ್ವರ ನೋಡಿ, ನಾವು ಫಸ್ಟ್ ಹಚ್ಚಿದ್ವಲ್ಲ ದೀಪ, ಆ ದೇವರು. ಅದಾದಮೇಲೆ ಇಲ್ಲಿ ಕಾಲಭೈರವ. ಇದಾದಮೇಲೆ ನಾನು ಬಾಬಾ ಗುಡೀಲಿರೋ ದೇವ್ರುಗಳು ಯಾವ್ಯಾವು ಅಂತ ತೋರಿಸ್ತೀನಿ. ಇದು ಕೂಡ ಅಲ್ಲೇ ಶಿವನ ದೇವಾಲಯಲ್ಲೇ ಇರೋದು. ಇದು ನವಗ್ರಹಗಳು. ನವಗ್ರಹ ಅಲ್ಲಿ ಕೂಡ ದೀಪ ಹಚ್ಚಿದ್ದಾರೆ ನೋಡಿ. ಈ ಥರ ಎಲ್ಲಿ ಬೇಕೋ ಅಲ್ಲೇ ಹಚ್ಚೋಕ್ಕೆ ಬೆಂಗಳೂರಲ್ಲಿ ಬಿಡಲ್ಲ. ಒಂದು ರೀತಿ ಅದೂ ಒಳ್ಳೆಯದೇ, ಆದ್ರೂ ಒಂದೊಂದು ಸರಿ ಬೇಜಾರಾಗಂಗೆ ಮಾತಾಡಿದಾಗ ಬೇಜಾರಾಗ್ಬಿಡುತ್ತೆ. ಇಲ್ಲಿ ನಾಗರಕಟ್ಟೆ ಇದೂ ಅಷ್ಟೇ ಶಿವನ ದೇವಾಲಯ ಐತೆ. ಆಮೇಲೆ ಬೇವಿನ ಮರ ಇದೆ. ಬೇವಿನ ಮರ ತುಂಬ ಹಳೆಯದು, ಸೈಡಲ್ಲಿ ಚಿಕ್ಕದು ಇವಾಗ ರಾಗಿ ಮರನೂ ಹಾಕಿದ್ದಾರೆ, ಎರಡೂ ಸೇರಿಸಿದ್ದಾರೆ. ಇಲ್ಲಿ ನಾ ಬಾಬಾ ಗುಡೀಲಿ ಆಂಜನೇಯ ಇದ್ದಾನೆ, ಆಂಜನೇಯ ಆಮೇಲೆ ಗಣೇಶ, ಇಲ್ಲೂ ಎಲ್ಲ ದೇವರು ಇದ್ದಾವೆ. ನಾವೆಲ್ಲನೂ ಆದಷ್ಟು ನಮಗೆ ನಿಮಗೆ ಟ್ರೈ ಮಾಡೋಕ್ಕೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಅದಾದಮೇಲೆ ಅವತ್ತು ಮದುವೆ ಇತ್ತು, ಬಾಬಾ ಗುಡೀಲಿ ಛತ್ರನೂ ಇದೆ, ಮದುವೆ ಮಂಟಪ, ಅಲ್ಲಿ ಮದುವೆ ಇತ್ತು. ಇವಳು ನನ್ನ ಅಲ್ಲಿ ನಿಲ್ಲಿಸಿ ಇಲ್ಲಿ ನಿಲ್ಲಿಸಿ ಫೋಟೋ ತೆಗಿತಾಯಿದ್ಲು. ಬೇಡ ಬಿಡು ಅಂತಂದರು ಕೇಳಲಿಲ್ಲ, ತೆಗಿತಾಯಿದ್ಲು, ನಿಂತ್ಕೊ ನಿಂತ್ಕೊ ಅಂತ ತೆಗ್ದಿದ್ದಾಳೆ. ಅವು ಹೆಂಗೆ ಇದ್ದಾವೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಬಾಬಾ ಗುಡೀಲಿ ಕೂತ್ಕೊಂಡು ಆಮೇಲೆ ಮನೆಗೆ ಹೋಗಿದ್ವು. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.